ರಕ್ತ ಬೀಜಾಸುರನ ರಕ್ತನ ಕುಡಿಯೋಕ್ಕೋಸ್ಕರ ದೇವಿ ಪ್ರತಿಜ್ಞೆ ತಗೊಂಡು ಸೊ ಇಲ್ಲಿ ಭೂಮಿಯಲ್ಲಿ ಅಂತರ್ಗತ ಆಗಿರೋದಂತ. ಸೊ ಅದೊಂದು ಅವತಾರ ಅಂತ ಇದೇ ಪ್ಲೇಸ್ ಅಲ್ಲಿ ಬಂದಿದೆ ಅಲ್ಲಿ.
ಓಕೆ ಓಕೆ ಇದೇ ಪ್ಲೇಸಲ್ಲಿ ಈಗ ನಾವೇನು ತೋರಿಸ್ತಾ ಇದ್ದೀವಿ ಅದೇ ಪ್ಲೇಸಲ್ಲಿ.
ಸೊ ಅವು ಮ್ಯಾನ್ ಸೈಜ್ ಖಡ್ಗಗಳು ನೀವು ನೋಡ್ಬೋದು, ಐದು ಅಡಿ ಆರು ಅಡಿ ಇದಾವೆ ಒಂದೊಂದು ಖಡ್ಗಗಳು.
ಹೌದು ಹೌದು.
ಆರು ಕೈಗೂ ಸಿಗದೆ ಇರಂಗೆ ಆ ಎರಡು ಖಡ್ಗಗಳು ತುಂಬಾ ಜಾಸ್ತಿ ಓಡಾಡಕ್ ಶುರುವಾಗಿತ್ತು ಅಂತ ನಂಬಿಕೆ, ಇಲ್ಲಿದು ಜಾಗದ ನಂಬಿಕೆ.
ಓಕೆ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಹಿಮಾಲಯದ ತಪ್ಪಲ್ನಲ್ಲಿದ್ದೀನಿ. ಮಂದಾಕಿನಿ ನದಿ ಪಕ್ಕದಲ್ಲಿ ಹರಿತಾ ಇದೆ. ಈಗ ಸದ್ಯಕ್ಕೆ ಕಾಳಿಮಠದ ಒಳಗಡೆ ಇದ್ದೀನಿ. ಇದು ಒಳಾಂಗಣ. ಕಾಳಿಮಠವನ್ನು ಕೂಡ ಈಗ ಮುಂದೆ ಸಿಗುತ್ತೆ ನನಗೆ, ಅದನ್ನು ತೋರಿಸ್ತೀನಿ. ಅದಕ್ಕೂ ಮುಂಚೆ ಇಲ್ಲಿನ ಸ್ಥಳ ಪುರಾಣವನ್ನು ಡಾಕ್ಟರ್ ವಿನಯ್ ಕುಮಾರ್ ಅವರು ನನಗೆ ಹೇಳ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಸರ್, ಕೇದಾರನಾಥಕ್ಕೆ ಬಂದಿರೋರು ಎಲ್ಲರೂ ಕೂಡ ಇಲ್ಲಿಗೆ ಬರ್ತಾರೆ ಅಂತಲ್ಲ, ಆದರೂ ನಾವು ಬಂದಿದ್ದೀವಿ, ಒಂದಿಷ್ಟು ಇನ್ಫಾರ್ಮೇಶನ್ ಜನತೆ ಕೊಡೋಣ ಅಂತ ಅನ್ಕೊಂಡಿದ್ದೀವಿ. ಕಾಳಿಮಠನೂ one of the best place ಅನ್ನೋದು ನಮಗೆ ಇಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆ. ಗಿರಿಶಿಖರ ಮೇಲ್ಗಡೆ ಇದೆ, ಕೆಳಗಡೆ ನದಿ ಹರಿತಾ ಇದೆ, ಪಕ್ಕದಲ್ಲಿ ನಾವು ನಿಂತಿದ್ದೀವಿ. ಇಲ್ಲಿ ಸರಸ್ವತಿಯ ಮಂದಿರ ಕೂಡ ಇದೆ, ಗೌರಿಶಂಕರ ಮಂದಿರ ಇದೆ. ಆ ಕಡೆ ಹೋದ್ರೆ ಕಾಳಿಮಠವನ್ನ ನೋಡುವಂತ ರೀತಿ ಒಂಥರ ಭಿನ್ನವಾಗಿದೆ ಅಂತ ಅನ್ಸುತ್ತೆ.
ವಿಗ್ರಹ ಇಲ್ಲದೆ ಇರುವಂತ
ಅಲ್ಲಿ ವಿಗ್ರಹ ಇಲ್ಲ, ಮತ್ತೆ ಕತ್ತಿ ಕೊಡಲಿ ಇದೆ. ಅದು ಅದ್ರ ಬಗ್ಗೆ ಒಂದು ಹಿಸ್ಟ್ರಿ ಬೇಕು, ಅದು ಹೇಗೆ ಏನು, ಅದರ ಕತೆ ಏನು ಅನ್ನೋದನ್ನ ಹೇಳ್ಬಹುದಾ ಅಂತ.
ಪುರಾಣದಲ್ಲಿ ನಮಗೆ ಉಲ್ಲೇಖಗಳು ಬರೋದೇನು ಅಂತಂದ್ರೆ ಯೋಗಾಸನ ಅಲ್ಲ, ಯೋಗ, ಯಾಗ, ಯಜ್ಞಗಳು, ಆಮೇಲೆ ಪವರ್. ಎಲ್ಲ ಶತಮಾನಗಳಲ್ಲೂ ಆಕ್ಸೆಸಿಬಿಲಿಟಿಗೆ ಪವರ್ ಬೇಕು, ಎಲ್ಲರಿಗೂ ಪವರ್ ಬೇಕು. ಈಗ ನನಗೆ ಒಂದು ಸೂಪರ್ ಬೈಕ್ ಬೇಕು, ಸೂಪರ್ ಕಾರ್ ಬೇಕಂದ್ರೆ because that that gives my ಒಂದೊಂದು ಪವರ್ ಪವರ್ ಕೊಡುತ್ತೆ ನನಗೆ. ಆ ಥರ ದೇವಾನ ದೇವತೆಗಳು ಈ ಥರ ಗಲಾಟೆ ಇಲ್ದಿರೋ ಜಾಗದಲ್ಲಿ, ಒಂದು ನದಿ ಹರಿತಾ ಇರ್ತಕ್ಕಂಥ ಜಾಗದಲ್ಲಿ ಸಮಾಧಾನದಲ್ಲಿ ಕೂತ್ಕೊಂಡು ಯೋಗ, ಯಾಗ, ಹವನಗಳು, ತಪಸ್ಸುಗಳು ಮಾಡ್ತಾ ಇದ್ದಾಗ they use to get energies.
Okay okay
So ಅದೇ ಥರ ಎನರ್ಜಿನ ಪಡ್ಕೊಂಡು ಒಂದು ದೊಡ್ಡ ಕತೆ ಏನು ಅಂತಂದ್ರೆ, ನಮಗೆ ಈ ರಾಕ್ಷಸರಲ್ಲಿ ಶುಂಭ, ನಿಶುಂಭ, ರಕ್ತ ಬೀಜಾಸುರ, So ಆ ಥರದವರು ಸಂಹಾರ ಮಾಡಿದ್ದು ಜಾಗ ಅಂತ.
okay.
ಸೊ ಈ ಈ ಜಾಗದ ಪ್ರತೀತಿ ಏನು ಅಂತಂದ್ರೆ, ಎರಡು ಇದೆಲ್ಲ ಶಿಥಿಲ ಶಿಥಿಲಗೊಂಡಿರ್ತಕ್ಕಂಥ ವಿಗ್ರಹಗಳು, ದೇವಸ್ಥಾನದ ಮೇಂಟೆನೆನ್ಸ್ ಸರಿ ಇಲ್ಲ, because ಒಂದು ಟೂರಿಸ್ಟ್ಗಳು ಬರಲ್ಲ ಇಲ್ಲಿ, ಎರಡನೇದು ಸರ್ಕಾರದಿಂದ ಅನುದಾನ ಅಷ್ಟಕ್ಕಷ್ಟೇ ಇಲ್ಲಿರ್ತಕ್ಕಂಥ ಟ್ರಸ್ಟ್ಗಳು.
ನೋಡಿ, ಇದೆಲ್ಲ ಹಳೆಯ ಕಾಲದಲ್ಲಿ. ಹಾ ಹಾ ಅಷ್ಟೇ. ಗಂಟೆಗಳು ಸಿಕ್ಕಾಪಟ್ಟೆ ಇದೆಯಲ್ಲ ಸರ್, ಅಲ್ಲಿಂದ ಇಲ್ಲಿವರೆಗೆ ಬಂದ್ರೆ ಬರೀ ಗಂಟೆಗಳೇ ಸಿಗುತ್ತೆ,
ಹೌದೌದು, ಗಂಟೆಗಳು ಸೊ ಹಾ ಸಾಧಾರಣ ಒಂದು ಐದು ಸಾವಿರ ಮೇಲೆ ಗಂಟೆಗಳಿತ್ತು.
ಗಂಟೆಗಳು.
ಈಗೆಲ್ಲ ಆಕ್ಚುಲಿ ಸ್ವಲ್ಪ ಕಡಿಮೆ ಆಗಿದೆ. ಮೊದಲು ಇಲ್ಲಿ ಮೂರ್ ಮೂರ್ ಲೈನ್ ಗಂಟೆ ಕಟ್ತಿದ್ರು, ಇಲ್ಲಿ ಹೆಂಗ್ ಮೂರ್ ಲೈನ್ ಕಟ್ಟಿದಾರೋ ಇಲ್ಲೂ ಹಂಗಿರ್ತಿತ್ತು.
ಹಾ ಹಾ
ಅದೆಲ್ಲ ಕಳ್ತನ ಅದು ಇದು ಆಗಿ ಮಿಸ್ಯೂಸ್ ಆಗಿದೆ.
ಓಕೆ ಓಕೆ.
ಸೊ ಟ್ರಸ್ಟ್ಗಳಿಲ್ಲ ಸರ್.
ಇದರ ಹಿನ್ನೆಲೆ ಏನು?
ಅದೇ ಈ ಜಾಗದಲ್ಲಿ ಇಲ್ಲಿ ನಮಗೆ ಕಾಳಿ ಮಠ ಕಾಣಿಸುತ್ತೆ, ಈಗ ದೇವಸ್ಥಾನದಲ್ಲಿ ಕಾಣ್ತಿರ್ಬೋದು ನೀವು.
ಹೌದು.
ಸೊ ಅಲ್ಲಿ ಒಂದು ಶ್ರೀಚಕ್ರ ಇದೆ, ಬೆಳ್ಳಿ ತಟ್ಟೆ, ಬೆಳ್ಳಿ ತಗಡಿನ ಮೇಲೆ ಶ್ರೀಚಕ್ರ ಮಾಡಿದ್ರೆ ನೋಡಿರ್ತೀರಾ.
ಓಕೆ.
ಅದ್ರ ಮೇಲ್ಗಡೆ ಕಾಳಿ ಯಂತ್ರ ಬರೆದಿದ್ದಾರೆ. ಸೊ ಬೇರೆ ಬೇರೆ ಯಂತ್ರಗಳಿರ್ತವೆ, ಈ ಬೇರೆ ಬೇರೆ ಈ ಮಂತ್ರ ಯಂತ್ರ ತಂತ್ರ ಅಂತ ದೊಡ್ಡ ತುಂಬಾ ದೊಡ್ಡ ಕಾನ್ಸೆಪ್ಟ್ ಸರ್, ಅದಕ್ಕೆ ಪ್ರೊಫೆಷನಲ್ಸ್ ಹತ್ರ ಕೇಳಬೇಕು. ಬಟ್ ಈ ಜಾಗದಲ್ಲಿ ಆ ಬೆಳ್ಳಿ ತಟ್ಟೆ ಏನಿದೆ ಅದ್ರ ಮೇಲೆ, ಅಂದ್ರೆ ಬೆಳ್ಳಿ ಪ್ಲೇಟ್ ಮೇಲೆ ಶ್ರೀ ಯಂತ್ರದಲ್ಲಿ ಅಥವಾ ಯಂತ್ರದಲ್ಲಿ ಸೆಂಟ್ರಿಗೆ ಕಾಳಿ ಯಂತ್ರ ಬರೆದಿದ್ದಾರೆ.
ಎಸ್.
ಸೊ ನಿಮಗೆ ಇಲ್ಲಿ ವಿಗ್ರಹ ಕಾಣಿಸಲ್ಲ, ದೇವಿದು ಒಂದು ಈ ಯಂತ್ರ ಅಂತಂದ್ರೆ it's like an technology sir. Cosmic ಎನರ್ಜಿನ collect ಮಾಡ್ಕೊಳ್ಳೋಕೆ ಒಂದು ಟೆಕ್ನಾಲಜಿ. ಬೆಳ್ಳಿ ಸೂಪರ್, ತುಂಬ ಗುಡ್ ಕಂಡಕ್ಟರ್ ನಮಗೆ ಗೊತ್ತಿದೆ. ಇಲ್ಲಿ ಪುರಾಣ ಪ್ರಸಿದ್ಧತಿ ಏನು ಅಂತಂದ್ರೆ, ರಕ್ತ ಬೀಜಾಸುರನ ಕಡ್ದು ಕಡ್ದಂಗೆ ಒಂದೊಂದು ರಕ್ತದ ಹನಿ ಬಿದ್ದಾಗ ಒಬ್ಬೊಬ್ಬ ರಾಕ್ಷಸ ಬರ್ತಿದ್ದ. ಈಗ ಒಬ್ಬ ವ್ಯಕ್ತಿನ ಕಡ್ದು ಹತ್ತು ರಕ್ತ ಬಿತ್ತು ಅಂತಂದ್ರೆ ಹತ್ತು ರಾಕ್ಷಸರು. ಆ ಹತ್ತು ಜನ ಮತ್ತೆ ಕಡಿದ್ರೆ ಮತ್ತೆ ಇಂಟು ಹಂಡ್ರೆಡ್ ಮಲ್ಟಿಪ್ಲೈ ಮಾಡ್ಬೋದು. ಸೊ ಅದಕ್ಕೆ ದೇವಿ ಏನ್ ಮಾಡ್ತಾರೆ, ನಾಲ್ಗೆನ ಹಿಡ್ಕೋತಾರೆ, ನಾಲ್ಗೆ ಮೇಲೆ ಎಲ್ಲ ಬೀಳಕ್ ಶುರು ಆಗುತ್ತೆ. ಸೊ ಮೂರು ಲೋಕಗಳಿಗೆ ಅಫೆಕ್ಟ್ ಆಗ್ತಿರ್ತಕ್ಕಂತಹ ಆ, ರಕ್ತ ಬೀಜಾಸುರನ ರಕ್ತನ ಕುಡಿಯೋಕ್ಕೋಸ್ಕರ ದೇವಿ ಪ್ರತಿಜ್ಞೆ ತಗೊಂಡು ಇಲ್ಲಿ ಮಹಾಕಾಳಿ ರೂಪದಲ್ಲಿ ಆ ನಾಲ್ಗೆ, ನೀವು ಅದು ಫೋಟೋಸ್ ನೋಡಿ ನೋಡಿರ್ಬೋದು, ಅದು ಫೋಟೋಸ್ ತೋರಿಸ್ಬೋದು. ಕುಡಿದ ಮೇಲೆ ಅದನ್ನ ಏನು ಮಾಡಬೇಕು? ಸೊ ಇಲ್ಲಿ ಭೂಮಿಯಲ್ಲಿ ಅಂತರ್ಗತ ಆಗಿರೋದಂತ. ಸೊ ಅದೊಂದು ಅವತಾರ ಅಂತ ಇದೇ ಪ್ಲೇಸಲ್ಲಿ ಬಂದಿದೆ ಅಲ್ಲಿ.
ಓಕೆ ಓಕೆ, ಇದೇ ಪ್ಲೇಸಲ್ಲಿ ಈಗ ನಾವು ಏನು ತೋರಿಸ್ತಾ ಇದ್ದೀವಿ ಅದೇ ಪ್ಲೇಸಲ್ಲಿ. ಎಸ್.
ಅದಕ್ಕಿಂತ ಒಂದು ಬ್ಯೂಟಿಫುಲ್ ಕತೆ ಇದೆ ಇಲ್ಲಿ. ಇಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತರಿಂದ ಎಂಬತ್ತರೊಳಗಡೆ ನಡೆದ ಕಾಲಘಟ್ಟದಲ್ಲಿ ನಡೆದಿರ್ತಕ್ಕಂಥ ಒಂದು ಘಟನೆ. ಒಬ್ಬ ವ್ಯಾಪಾರಿ ಬರ್ತಾನೆ, ಅವನಿಗೆ ಏನೋ ಬೇಡ್ಕೋಬೇಕಿರುತ್ತೆ, ಹರಕೆ ಹೊತ್ಕೋತಾನೆ. ನಾನು ನಾಲ್ಕು ಬೆಳ್ಳಿಯ ಖಡ್ಗಗಳನ್ನ ದೇವಿ ಕೊಡ್ತೀನಿ, ನನಗೆ ನನ್ನ ಆ ಇಚ್ಛೆನ ಪೂರೈಸು ಅಂತ.
ಓಹೋ,
ಸೊ ಅದಾದ್ಮೇಲೆ ಏನ್ ಮಾಡ್ತಾನೆ, ಹೋಗ್ತಾನೆ, ಅವ್ನ ಕೆಲಸ ಎಲ್ಲ ಮುಗಿಯುತ್ತೆ, ಭಾಳ ಖುಷಿ ಆಗ್ಬಿಡುತ್ತೆ. ಖುಷಿ ಆದ ತಕ್ಷಣ ಅವ್ನು ತಗೊಂಡ್ ಬಂದು ನಾಲ್ಕು ಬೆಳ್ಳಿದು ಖಡ್ಗ ಕೊಡ್ತೀನಿ ಅಂತ ಹೇಳಿರ್ತಾನೆ. ಎರಡು ಖಡ್ಗಗಳು, ಈ ಖಡ್ಗಗಳು ಸಾಮಾನ್ಯ ಖಡ್ಗಗಳಲ್ಲ, ನೀವು ನೋಡ್ಬೋದು ಆಕಾರ ಬೇರೆ ಇರುತ್ತೆ. ಆ ಥರದ್ದು ಎರಡು ಚಿಕ್ಕ ಚಿಕ್ಕದನ್ನ, ಆ ನಾನೇನು ಹೇಳಿದ್ನಲ್ಲ ಅದು ಬೆಳ್ಳಿದು ಜಾಗ ಇದೆಯಲ್ಲ ಅಂತರ್ಗತವಾಗಿರೋದು, ಅದನ್ನ ಬರೀ ಅಷ್ಟಮಿ ದಿವಸ ತೆಗೆಯೋದು. ನವರಾತ್ರಿ ಆಗುತ್ತಲ್ಲ ನಮಗೆ ದಸರಾ ಟೈಮಲ್ಲಿ ಒಂದ್ಸರಿ ಮಾತ್ರ ತೆಗೆದು ಮಾಡೋದು. ಇನ್ ಮಿಕ್ಕಿ ಟೈಮಲ್ಲಿ ಮಾಮೂಲಿ ಈ ಗಾಯತ್ರಿ ಮಂತ್ರ ಹೋಮ ಹವನ ಆಗ್ತಿರುತ್ತೆ. ತೆಗೆದು ಆ ಎರಡನ್ನ ಅದ್ರೊಳಗಡೆ ಇಟ್ಟುಬಿಟ್ಟು ಮುಚ್ಚಿದ್ದಾರೆ.
ಓಕೆ,
ಅವನಿಗೆ ಕನ್ಸಲ್ ಕಾಡಕ್ ಶುರು ಆಗಿದೆ.
ಹಾಂ ಹಾಂ,
ದೇವಿ ಬಂದು ಹೇಳ್ತಿರೋ ಥರ, ನೀನ್ ನನಗೆ ಮೋಸ ಮಾಡಿದ್ಯಾ, ನೀನ್ ಅನ್ಕೊಂಡಿದ್ದ ನಿನ್ ಮಾತು ಕಟ್ಟಿಲ್ಲ ನೀನು ಅಂತ, ಎರಡು ಕೊಟ್ಟಿದ್ಯಾ ಇನ್ನೆರಡು ಕೊಟ್ಟಿದ್ಯಾ, ನಂದು ವಾಪಸ್ ಕೊಡು ವಾಪಸ್ ಕೊಡು ಅಂತ.
ಎರಡು ಎರಡು ಕೊಟ್ಟಿದ್ಯಾ?
ಸೊ ಡೈಲಿ ಬೆಳಿಗ್ಗೆ ಹೊರಗಡೆ ಬಂದಾಗ ಕೂದಲು ಜಾಸ್ತಿ ಅಂದ್ರೆ ನಿಮ್ಗೆ ನಾರ್ಮಲ್ ಮನುಷ್ಯನ ಕೂದಲಿನ ಅಳತೆಗೂನು ಈ ದೇವಿದು ಅಂತ ಹೇಳಕ್ಕಿರ್ತಕ್ಕಂಥ ಕೂದಲಿನ ಇದನ್ನು ಕೆಪಾಸಿಟಿ ಟೆಕ್ಸ್ಚರ್ ಬೇರೆ ಇರುತ್ತಲ್ಲ.
ಓಕೆ,
ಸೊ ಅದನ್ನ ನೋಡಿ ಅವನಿಗೆ ಭಯ ಆಯ್ತಂತೆ. ಭಯ ಆಗಿ ವಾಪಸ್ ಬಂದಿದ್ದಾನೆ. ವಾಪಸ್ ಯಾಕೆ ಹಿಂಗಾಗ್ತೆ ಅಂತ ಅವನು ಅವ್ರು ಹೇಳಿದ್ದಾರೆ, ಇಲ್ಲಿರೋ ಅರ್ಚಕರು ಯಾರು ಇದ್ದಾರೆ ಅವರು, ಅಂದ್ರೆ ಈಗಿನ ಪೂಜೆ ಮಾಡ್ತಿರ್ತಕ್ಕಂಥ ಹುಡುಗನ ತಾತ ಅವ್ರು ಕೇಳಿದಾರೆ, ಇಲ್ಲ ಸರಿ ಹಂಗಾರೆ ನೀನು ಬೇಡ್ಕೋತೀನಿ, ನಾನು ಚೆನ್ನಾಗಿರೋದು ಕೊಡ್ತೀನಿ ಅಂತ ಹೇಳು ಅಂತ. ಆ ಓ ಸರಿ ನಾಲ್ಕು ಕೊಡಬೇಕಿತ್ತು, ಎರಡು ಬೆಳ್ಳಿದ್ ಕೊಟ್ಟಿದ್ಯಾ, ಇನ್ನೆರಡು ಲಾಸ್ ಮಾಡಿದ್ಯಾ, ಸೊ ಈಗ ಅದಕ್ಕೆ ದಂಡವಾಗಿ ಒಂಬತ್ತನ್ನ ಕೊಡ್ಬೇಕು ನೀನು, ಒಂಬತ್ತು ಖಡ್ಗ ಕೊಡಬೇಕು ಅಂತ. ಸೊ ಅವು ಮ್ಯಾನ್ ಸೈಜ್ ಖಡ್ಗಗಳು ನೀನು ನೋಡ್ಬೋದು, ಐದು ಅಡಿ ಆರು ಅಡಿ ಇದಾವೆ ಒಂದೊಂದು ಖಡ್ಗಗಳು.
ಹೌದು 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 ಹೌದು.
ಸೊ ಅದನ್ನ ತಂದು ಕೊಟ್ಟಿದ್ದಾನೆ, ಎರಡು ದಾನ ಮಾ ಒಂಬತ್ತನ್ನು ತಂದು ಅಷ್ಟು ದಿಕ್ಕುಗಳಿಗೆ ಇಟ್ಟು ದಾನ ಕೊಟ್ಟು ಹೋಗಿದ್ದಾರೆ. ಬಟ್ ಆಶ್ಚರ್ಯ ಏನು ಅಂತಂದ್ರೆ, ರಾತ್ರಿಗಳು ಯಾರ ಕೈಗೂ ಸಿಗದೇ ಇರಂಗೆ ಆ ಎರಡು ಖಡ್ಗಗಳು ತುಂಬಾ ಜಾಸ್ತಿ ಓಡಾಡಕ್ ಶುರುವಾಗಿತ್ತು ಅಂತ ನಂಬಿಕೆ ಇಲ್ಲಿದ್ದು, ಜಾಗದ ನಂಬಿಕೆ.
ಓಕೆ,
ಕೊನೆಗೆ ಅದೆರಡನ್ನು ಬಂಧನ ಬಂಧನ ಮಾಡ್ಬೇಕಾಯ್ತು.
ಈಗ ಅವರು ಒಂಬತ್ತು ಎಲ್ಲಿದೆ ಅದು?
ಅದು ಭಂಡಾರದಲ್ಲಿದೆ, ಏಳು ಭಂಡಾರದಲ್ಲಿದೆ, ಇನ್ನೆರಡು ಇಲ್ಲಿದೆ.
ಇಲ್ಲಿದೆ.
ಸೊ ಈ ದೇವಿ ವಸ್ತುಗಳು ಪೂಜೆಗೆ ಏನಿರ್ತಾರೆ ಅಲ್ಲಿರ್ತವೆ ಒಂಬತ್ತು, ಏಳು.
ಓಕೆ
ಅವು ಏಳು ಎಲ್ಲೂ ಓಡಾಡಲ್ಲ ಅಂತ. ಇವೆರಡು ಮಾತ್ರ ಇಲ್ಲಿ ರಾತ್ರಿ ಎಲ್ಲ ಓಡಾಡಿ ಜನರಿಗೆ ಭಯ ಆಗ್ತಿತ್ತು, ಇಟ್ಕೊಳಕ್ ಆಗ್ತಿರ್ಲಿಲ್ಲ, ಒಂದನ್ನ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ, ಚಿಕ್ಕದಿದೆ ನೋಡಿ ಅದು.
ಓಕೆ
ಸೊ ಅದನ್ನ ಭೂಮಿ ಒಳಗಡೆನೆ ಮಾಡಿದ್ದಾರೆ, ಈ ಕಡೆ ಇದೆ ಅದು. ಸೊ ಅದನ್ನ ಭೂಮಿ ಒಳಗಡೆನೆ ಗುಂಡಿ ತೆಗೆದು ಒಳಗಡೆ ಇಟ್ಟು ಸಿಕ್ಸಿದ್ದಾರೆ.
ಓಕೆ ಹಾಂ ಓಕೆ
ಸೊ ಈಗ ಅದನ್ನ ಆ ದೇವಿಯ ಸ್ವರೂಪವಾಗಿ ಇಟ್ಟಿದ್ದಾರೆ.
ಹಾಂ ಓಕೆ
ಬಟ್ ಆಶ್ಚರ್ಯ ಏನು ಮತ್ತೆ ಅದ್ರ ಇದ್ರ ಕೆಪಾಸಿಟಿ ಏನು ಅಂತಂದ್ರೆ, ಎಲ್ಲೂ ಯಾರು ಅದನ್ನ ಮುಟ್ಟಲ್ಲ, ಎಲ್ಲೂ ಯಾರು ಅದನ್ನ ಮಿಸ್ಯೂಸ್ ಮಾಡ್ಕೊಳಲ್ಲ.
ಹಾಂ ಹಾಂ
ನೀವು ತ್ರಿಶೂಲಗಳನ್ನ ಮಿಸ್ಯೂಸ್ ಮಾಡೋದು ನೋಡಿದಿರಿ, ಗಾಡಿ ಮೇಲೆ ಹಾಕ್ಸ್ಕೊಳ್ಳೋದು, ಕಾರ್ ಮೇಲೆ ಹಾಕ್ಸ್ಕೊಳ್ಳೋದು, ಬೈಕ್ ಮೇಲೆ ಹಾಕ್ಸ್ಕೊಳ್ಳೋದು, ಆಮೇಲೆ ಡೋರ್ಗಳಿಗೆ ಸ್ಟಿಕ್ಕರ್ಗಳೆಲ್ಲ ಮಾಡ್ಸೋದು.
ಹೌದು ಹೌದು ಸತ್ಯ. ಹೌದು, ಬೃಹದಾಕಾರ ಇದೆ ಸರ್ ಅದು, ಸಣ್ಣದಲ್ಲ ಅದು.
ಇದು ಹೌದು, ಆರಡಿ ಐದು ಅಡಿ ಆರು ಅಡಿ ಇದೆ ಅದು, ಹೌದು.
ಹೌದು ಹಾಂ
ಸೊ ಅಂದ್ರೆ ಆಗಿನ ಕಾಲದ ಜನರ ಕೆಪಾಸಿಟಿ ಮತ್ತೆ ಅದು ಸ್ಟ್ರೈಟ್ ಆಗಿ ನಡೀತಿತ್ತು ಅಂತಂದ್ರೆ ಏನು ತಮಾಷೆನಾ ಸರ್ ಅದು? ಅಂದ್ರೆ ಅದು ಓಡಾಡ್ತಿತ್ತು ಒಂದ್ ಖಡ್ಗ ಅಂದ್ರೆ ಅದು ಯಾರು ಸಿಕ್ಕಿದ್ರು ಕಡ್ದಾಕ್ತಿತ್ತ ಏನೋ.
ಅಲ್ವಾ?
ಹಾ, ಅದು ನೀವು ಹೆಂಗಾದ್ರು ತಗೋಬಹುದು ಅದನ್ನ, ಪಾಸಿಟಿವ್ ಎನರ್ಜಿನ ಕ್ಲೀನ್ ಮಾಡಕ್ಕೆ, ನೆಗೆಟಿವ್ ಎನರ್ಜಿನ ಕ್ಲೀನ್ ಮಾಡ್ಕೊಳಕ್ಕೆ ಹೆಂಗಾದ್ರು.
ಹಾಂ
ಸೊ ಇವೆಲ್ಲ ಜಾಗಗಳ ಇದು ಅಗೇನ್ ಬಿಲೀಫ್ ಸಿಸ್ಟಮ್ ಮೇಲೆ, ನಮ್ಮ ಆಸ್ತೆ ಮೇಲೆ ಒಡಂಬಡಿತವಾಗಿರುತ್ತೆ.
ಎಸ್ ಎಸ್ ಎಸ್
ನನಗೆ ಒಂದಷ್ಟು ಅನೀಸಿ ಫೀಲಿಂಗ್ ಇಲ್ಲಿ ಬಂದಾಗ ಆಗೋದೇನು ಅಂತಂದ್ರೆ, ಇವರು ನ್ಯಾಚುರಲ್ ಫ್ಲವರ್ಸ್ನ ಯೂಸ್ ಮಾಡಲ್ಲ. ಯಾವಾಗ್ಲೂ ಎಲ್ಲಾ ಸರಿ ಬಂದಾಗೂ ಎಷ್ಟು ವರ್ಷ ಬಂದ್ರೂ ಬರೀ ಆರ್ಟಿಫಿಷಿಯಲ್ ಪ್ಲಾಸ್ಟಿಕ್ ಫ್ಲವರ್ಸ್ನ ಯೂಸ್ ಮಾಡ್ತಾರೆ.
ಹಾಂ ಹಾಂ ಎಸ್, ಇಲ್ಲೇ ನಮ್ಗೆ ಕಾಣಿಸ್ತಾ ಇದೆ. ಹೌದು. ಹಾಂ ಹಾಂ
ಸೊ ಇಲ್ಲಿ ರಿಸೋರ್ಸಸ್ ಕೊರತೆ ಇರೋದ್ರಿಂದ, ಬಂದವ್ರು ಯಾರು ದಾನ ಕೊಡೋದಿಲ್ಲದೆ ಇರೋದ್ರಿಂದ, ಸೊ ಇವ್ರು ಅದನ್ನ ನೋಡಕ್ ಚೆನ್ನಾಗಿ ಕಾಣಿಸ್ಲಿ ಅನ್ನೋ ರೀತಿ ರೀಸನ್ಗೋಸ್ಕರ ಈ ತರ ಪ್ಲಾಸ್ಟಿಕ್ ಹೂವು, ಪ್ಲಾಸ್ಟಿಕ್ ಕವರಿನ ಹೂವುಗಳು ಈ ತರ ಮಾಡಿ ಮಾಡ್ತಾ ಇದಾರೆ.
ಹಾಂ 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 ಓಕೆ
ನಾವೊಬ್ಬರಿಂದ ಎಷ್ಟಾಗುತ್ತೋ ಸಾಧ್ಯ ಮಾಡ್ಬೋದು, ಬಟ್ ಜನರು ಜಾಸ್ತಿ ಲೆವೆಲ್ ಜಾಸ್ತಿ ಬಂದು ಪೂಜೆ ಮಾಡಕ್ ಶುರು ಮಾಡಿದ್ರೆ ಈ ಜಾಗಗಳೆಲ್ಲ ಉಳಿಯುತ್ತೆ ಸರ್. ಇಲ್ಲ ಅಂತಂದ್ರೆ ಇನ್ನೊಂದು ಹತ್ತು ವರ್ಷ ಆದ್ಮೇಲೆ ಇದು this becomes an history.
S
ಇಲ್ಲೆಲ್ಲ ಬರೀ ಪಳೆಯುಳಿಕೆಗಳು ಉಳ್ಕೊಂಡಿರ್ತಾವ ಅಷ್ಟೇ, ಹಂಗಾಗುತ್ತೆ.
ಸರ್, ಈಗ ಇನ್ನೊಂದು ಮಾತು ಹೇಳಿದ್ರಿ ನೀವು, ಇಲ್ಲಿ ಏನು ಬೇಡ್ಕೋಬಾರ್ದು, ಬೇಡ್ಕೊಂಡ್ರೆ ಮತ್ತೆ ಸಮಸ್ಯೆ ಆಗ್ಬಹುದು ಅಂತ, ಯಾಕೆ ಅದು ಅಂತ?
ಹಾ ಹೌದು, ಬೇಡ್ಕೊಂಡ್ರೆ ಹೌದು ಬೇಡ್ಕೋಬೇಕು. ಅದು ಅಂದ್ರೆ ಇಲ್ಲಿ ತುಂಬಾ ಪವರ್ಫುಲ್ ಅಂತ ನಂಬ್ತಾರೆ ಸರ್. ಸಿ, ರಾಕ್ಷಸರನ್ನ ವಧೆ ಮಾಡಿರ್ತಕ್ಕಂತಹ ಜಾಗ, ಅಷ್ಟು ಅಮೌಂಟ್ ಆಫ್ ನೆಗೆಟಿವ್ ಎನರ್ಜಿನ ಕಂಟೈನ್ ಮಾಡಿರ್ತಕ್ಕಂಥ ಜಾಗ, ಜನರಿಗೆ ಬಂದವ್ರಿಗೆಲ್ಲ ಪಾಸಿಟಿವಿಟಿ ಕೊಡೋಂಥ ಜಾಗ.
ಹಾಂ ಹಾಂ ಓಕೆ ಹಾಂ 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 ಹಾಂ
ಸೊ ನೀವು ಹರಕೆ ಹೊತ್ಕೊಂಡು ತಪ್ಪೋದಾಗ್ಲಿ ಅಥವಾ ಏನೋ ಅನ್ಕೊಂಡು ಮಿಸ್ ಮಾಡೋದಾಗ್ಲಿ ಅಂತಂದ್ರೆ ನೀವು ಮನುಷ್ಯರಿಗೆ ಮೋಸ ಮಾಡೋದಲ್ದಲೆ ದೇವರಿಗೂ ಮೋಸ ಮಾಡ್ತಿದ್ದೀರಿ ಅಂತ.
ಹಾಂ ಎಸ್
ಸೊ ಅದ್ರ ತಕ್ಕಂತಹ ಪನಿಷ್ಮೆಂಟ್ಗಳಾಗುತ್ತೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ಲೇ ಆ ಖಡ್ಗದ ಕತೆ.
ಕಡಿಮೆ.
ಇಲ್ಲಿರ್ತಕ್ಕಂಥ ಕತೆ ಅಲ್ಲ, ಘಟನೆ ಅದು. ನೈನ್ಟೀನ್ ನಿಮಗೆ ಅದು ಸಿಗುತ್ತೆ, ಇಲ್ಲಿ ಬಂದ್ರೆ ನಿಮಗೆ ಅದ್ರದ್ದು ಉಲ್ಲೇಖಗಳೆಲ್ಲ ಸಿಕ್ಕುತ್ತೆ. ಸೊ ಹಂಗಾಗಿ ಬೇಡ್ಕೋಬಾರ್ದು. ಆಮೇಲೆ ಎಲ್ಲರ ಟೈಮು ಎಲ್ಲ ದೇವ್ರ ಮುಂದೆ ಹೋಗಿ ಭಿಕ್ಷೆ ಬೇಡ ಅವಶ್ಯಕತೆ ಇರಲ್ಲ ಸರ್. ದೇವ್ರು ಅಂತಂದೆ ನಾನು ಆಗ್ಲೇ ಒಂದು ರೀಲಲ್ಲಿ ಹೇಳ್ತಾ ಇದ್ವಿ ನಾವು, ನಮ್ಮ ತನು ಮನ ಧನ ಸ್ವಚ್ಛವಾಗಿದ್ರೆ ನಮಗೆ ಸ್ವಚ್ಛವಾಗಿರೋ ಜಾಗಕ್ಕೆ ಕರ್ಕೊಂಡ್ಬರ್ತಾವು.
ಹ್ಞೂ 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 ಹೌದು ಹೌದು. ಈಗ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ ಅಂತ ಹೇಳಿದ್ರೆ ಆ ಒಳ್ಳೇದು ಮಾಡಿದೀವಿ, ತುಂಬಾ ಸ್ವಚ್ಛವಾಗಿ ಬದುಕ್ತಿದೀವಿ.
ಸೊ ನಮ್ಮ ಬಂದಿದೆ ಅಂದ್ರೆ ಅಂದ್ರೆ ನಾವು ಎಲ್ಲೋ ಯಾರಿಗೂ ಒಳ್ಳೇದ್ ಮಾಡಿದೀವಿ ಸರ್. ಹೌದು,
ಆ ಅದರಿಂದನೇ ನಾವು ಇಲ್ಲಿ ಬರೋದಕ್ಕಾಯ್ತು. ಮತ್ತೆ ನೋಡಿ, ಇಲ್ಲಿ ನಾವು ಯಾರ ಹತ್ರನೂ ಕೇಳಲಿಲ್ಲ, ನಾವೇ ಶೂಟ್ ಮಾಡ್ತಿದೀವಿ, ಯಾರು ಏನು ನಮಗೆ ಡಿಸ್ಟರ್ಬು ಮಾಡ್ತಾ ಇಲ್ಲ.
ಹಾ ಹಾ ಏನು ಡಿಸ್ಟರ್ಬ್ ಮಾಡ್ತಿಲ್ಲ
ಇದು ನಮಗೆ ಬಹುಶಃ ನಮ್ಮ ಪುಣ್ಯ ಅಂತ ನಾನು ಅನ್ಕೊಂತೀನಿ.
ಸರ್. ಇಲ್ಲಿ ನಿಮಗೆ ಅದೇ.
ಕಾಳಿ ಮಠಕ್ಕೆ ಬರಬೇಕು.
ಆಮೇಲೆ ಇದ್ರದ್ದು ಬ್ಯೂಟಿಫಿಕೇಶನ್, ಇದರಲ್ಲಿ ಹೊರಗಡೆ ನಿಮ್ಗೆ ನೆಗೆಟಿವಿಟಿ ಕಾಣಿಸುತ್ತೆ ಎಲ್ಲ ಕಡೆ, ಈ ಜನ ಕ್ಲೀನ್ ಇಲ್ಲ, ಇಲ್ಲಿ ದೇವಸ್ಥಾನ ಕ್ಲೀನ್ ಆಗಿ ಇಟ್ಟಿಲ್ಲ.
ಹಾ ಹಾ ಹೌದು ಹಾ ಹಾ
ಬಟ್ ಅಲ್ಲಿ ದೇವ್ರದ್ದು ಸ್ಯಾಂಕ್ಟಮ್ ಇದೆಯಲ್ಲ, ಆ ಜಾಗ ಇದೆಯಲ್ಲ, ಗರ್ಭಗೃಹ ಇದೆಯಲ್ಲ, ನಿಮಗೆ ಅಲ್ಲಿ ಸಿಗೋ ಎನರ್ಜಿನೇ ಬೇರೆ.
ಹಾ ಓಕೆ ಹಾ
ಆಮೇಲೆ ನಿಮಗೆ ಅಲ್ಲಿ ಇದು ಇಲ್ಲ ನೋಡಿ, ನಿಮಗೆ ಮೂರ್ತಿ ಅಂತಿಲ್ಲ, ನಿಮ್ಗೆ ನೆನ್ಪಿಟ್ಕೊಳಕ್ಕಂತ ಏನಿಲ್ಲ, ನಿಮ್ಮ ಕಲ್ಪನೆಗೆ ಬಿಟ್ಟಿದ್ದು.
ಹೌದು.
ನೀವು ಕಾಳಿನ ಯಾವ ರೂಪದಲ್ಲಿ ಬೇಕಾದರೂ ಪೂಜೆ ಮಾಡ್ಬೋದು. ನಿಮಗೆ ಇಲ್ಲಿ ಸಿಗ್ತಕ್ಕಂಥ ಗೌರಿಶಂಕರ ಎಲ್ಲೂ ಸಿಗಲ್ಲ. ಆ ಫೋಟೋನ ಬೇಕಾದ್ರೆ ಹಾಕ್ಬೋದು ಪ್ರೇಕ್ಷಕರಿಗೆ. ಇಲ್ಲಿ ಸಿಗ್ತಕ್ಕಂಥ ಸರಸ್ವತಿ ಮಾತೆದು ವಿಗ್ರಹನ ಎಲ್ಲೂ ಸಿಗಲ್ಲ. ಹಾಂ ಸರ್,
ಇದನ್ನು ನೋಡೋಕೊಂದು ಪುಣ್ಯ ಸಿಕ್ಕಿದೆ, ನಮ್ಮ ವೀಕ್ಷಕರಿಗೂ ಆ ಭಾಗ್ಯ ಸಿಗ್ಲಿ ಅಂತಾನೆ ಈ ವಿಡಿಯೋನ ಮಾಡ್ತಾ ಇರುವಂಥದ್ದು.
ಮಾಡ್ತೀನಿ.
ಸೊ ಮಾಹಿತಿಯನ್ನು ಒದಗಿಸಿರುವಂತಹ ನಿಮಗೆ ನಮ್ಮ Heggadde Studio ಕಡೆಯಿಂದ ತುಂಬ ಧನ್ಯವಾದ.
Thank you, thank you sir.
ನೋಡಿದ್ರಲ್ಲ ವೀಕ್ಷಕರೇ, ಇದು ಈ ಹೊತ್ತಿನ ವಿಶೇಷ. ಸೊ ಇದೇ ರೀತಿ ಪ್ರತಿದಿನ ಒಳ್ಳೊಳ್ಳೆ ವಿಚಾರಗಳನ್ನು ನಾವು ತಿಳಿಸ್ಕೊಡ್ತೀವಿ. Stay tuned Heggadde studio.